ಬಿದ್ದುದು ತಪ್ಪಲ್ಲ, ಬಿದ್ದಲ್ಲಿಯೇ ಬಿದ್ದುದು ತಪ್ಪು ಎಂಬ ವಚನವಾಣಿಗೆ ನಿದರ್ಶನವೆಂಬಂತೆ ಬಿದ್ದವರನ್ನುದ್ಧರಿಸಲು ಬದುಕಿನುದ್ದಕ್ಕೂ ಶ್ರಮಿಸಿದವರು ಸಿಂದಗಿಯ ಶ್ರೀ ಶಾಂತವೀರ ಶಿವಾಚಾರ್ಯರು. ಬಡವರಲ್ಲಿಯೇ ಭಗವಂತನನ್ನು ಕಂಡು ಕಾಯಕ ಯೋಗಿಯಾದ ಇವರು ನಡೆದಾಡುವ ದೇವರೆನಿಸಿದರು. ವೀರಶೈವ ಧರ್ಮ ಸಮಾಜಗಳನ್ನು ಬೆಳಗಲು ಹಗಲು ಸೂರ್ಯನ ಬೆಳಕಾಗಿ, ರಾತ್ರಿ ಚಂದ್ರನ ಬೆಳದಿಂಗಳಾಗಿ ಬಾಳಿದ ಇವರ ನೆನಪು ನಮ್ಮೆಲ್ಲರಿಗೆ ನಂದಾದೀಪವಾಗಿದೆ. ಕಾರಣ, ಇವರ ನೆನೆದಾಗಲೇ ಉದಯ, ಮರೆದಾಗಲೇ ಅಸ್ತಮಾನ ಎಂಬ ಜಾಗೃತ ಪ್ರಜ್ಞೆಯಿಂದ ಈ ಕೀರ್ತಿಕಾಯರನ್ನು ನೆನೆಯೋಣ, ನಮಿಸೋಣ.
ಗುರುನೀಲಕಂಠೇಶ ಪರಮ ಪ್ರಕಾಶ, ಗುರುನೀಲಕಂಠೇಶ ಪರಮ ಪ್ರಕಾಶ, ಜಯ ಜಯ ಮಂಗಳ ಆರತಿ ಬೆಳಗಿರೆ, ಜಯ ಜಯ ಮಂಗಳ ಆರತಿ ಬೆಳಗಿರೆ. ವೀರ
ಭಿಕ್ಷಾವೃತ್ತಿ ಮಠದಲ್ಲಿ ಮೆರೆಯುವ
ಗುರುನೀಲಕಂಠೇಶ ಪರಮ ಪ್ರಕಾಶ, ಗುರುನೀಲಕಂಠೇಶ ಪರಮ ಪ್ರಕಾಶ, ಜಯ ಜಯ ಮಂಗಳ ಆರತಿ ಬೆಳಗಿರೆ, ಜಯ ಜಯ ಮಂಗಳ ಆರತಿ ಬೆಳಗಿರೆ. ಗುರುನೀಲಕಂಠೇಶ
ಪರಮ ಪ್ರಕಾಶ, ಗುರುನೀಲಕಂಠೇಶ ಪರಮ ಪ್ರಕಾಶ, ಜಯ ಜಯ ಮಂಗಳ ಆರತಿ ಬೆಳಗಿರೆ, ಜಯ ಜಯ ಮಂಗಳ ಆರತಿ ಬೆಳಗಿರೆ.
ತತ್ವಚಿತ್ತ ಆನಂದ ರೂಪಗೆ, ಚಿತ್ತ ಆನಂದ ರೂಪಗೆ, ನಿತ್ಯ ನಿರಂಜನ ಪ್ರಣವ ಸ್ವರೂಪಗೆ, ಜಯ ಜಯ ಮಂಗಳ ಆರತಿ ಬೆಳಗಿರೆ. ಗುರುನೀಲಕಂಠೇಶ ಪರಮ ಪ್ರಕಾಶ, ಗುರುನೀಲಕಂಠೇಶ ಪರಮ ಪ್ರಕಾಶ, ಜಯ ಜಯ ಮಂಗಳ ಆರತಿ ಬೆಳಗಿರೆ, ಜಯ ಜಯ ಮಂಗಳ ಆರತಿ ಬೆಳಗಿರೆ. ಕಷ್ಟದ ಕಡಲನ್ನು ದಾಟಿಸುವಂತ, ಕಷ್ಟದ ಕಡಲನ್ನು ದಾಟಿಸುವಂತ, ಮುಕ್ತಿಯ ಮಾರ್ಗವ ತೋರಿಸುವಾತಗೆ ಜಯ ಜಯ ಮಂಗಳ ಆರತಿ ಬೆಳಗಿರೆ. ಗುರುನೀಲಕಂಠೇಶ ಪರಮ ಪ್ರಕಾಶ, ಗುರುನೀಲಕಂಠೇಶ ಪರಮ ಪ್ರಕಾಶ, ಜಯ ಜಯ ಮಂಗಳ ಆರತಿ ಬೆಳಗಿರೆ, ಜಯ ಜಯ ಮಂಗಳ ಆರತಿ ಬೆಳಗಿರೆ. ವೀರ ಭಿಕ್ಷಾವೃತ್ತಿ ಮಠದಲ್ಲಿ.
ಮೆರೆಯುವ ವೀರ ವೃಕ್ಷಾವೃತ್ತಿ ಮಠದಲ್ಲಿ ಮೆರೆಯುವ ಪರಮದ ಸ್ವರೂಪಿ ಚಂದ್ರಾನಂದರಿಗೆ ಜಯ ಜಯ ಮಂಗಲದಾರುತಿ ಬೆಳಗಿರೆ.
ಗುರುನೀಲಕಂಠೇಶ ಪರಮ ಪ್ರಕಾಶ, ಗುರುನೀಲಕಂಠೇಶ ಪರಮ ಪ್ರಕಾಶ, ಜಯ ಜಯ ಮಂಗಳ ಆರುತಿ ಬೆಳಗಿರೆ, ಜಯ ಜಯ ಮಂಗಳ ಆರುತಿ ಬೆಳಗಿರೆ.
ಗುರುನೀಲಕಂಠೇಶ ಪರಮ ಪ್ರಕಾಶ, ಗುರುನೀಲಕಂಠೇಶ ಪರಮ ಪ್ರಕಾಶ, ಜಯ ಜಯ ಮಂಗಲ ಆರುತಿ ಬೆಳಗಿರೆ, ಜಯ ಜಯ ಮಂಗಲ, ಜಯ ಜಯ ಮಂಗಲ. ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ನೀಲಕಂಠರ ನಿಗಮ ಗೋಚರ ಕರುಣಗೆ.
ನೀಲಕಂಠರ ನಿಗಮ ಗೋಚರ ಬಾಲಚಂದ್ರ ಭರಣಗೆ.
ಆಲಿವನಿಗವಾದ ಸವಿರನು ಶ್ರೀ ಗುರುರಾಯನಿಗೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ಶರಣು ಜನಕ್ಕೆ ವರವನಿತನು ಪರಮ ಪಾರ್ವತಿಯ ರಸಯೇ.
ಶರಣು ಜನಕ್ಕೆ ವರವನಿತ್ತನು ಪರಮ ಪಾರ್ವತಿಯ ರಸಗೆ.
ದೊರೆಯಳಧಿಕವಾದ ಸನ್ನಲ ಪುರದ
ರಾಮಗೆ. ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ವಾರಿಜೋದ್ಭವ ಶಿರವ ಹರಿದನು ಮಾರ ಮಹಾದೇವಗೆ.
ವಾರಿಜೋದ್ಭವ ಶಿರವ ಹರಿದನು ಮಾರ ಮಹಾದೇವಗೆ.
ಘೋರ ದುರಿತವ ದೂರ ಮಾಡುವ ಶೂರ ಸನ್ಮುಖ ನೆಯ್ಯಗೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ಕರ್ಪೂರಾರತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ.
ಓಂ ಚೈತನ್ಯಂ ಶಾಶ್ವತಂ ಸಹಂ ಕರ್ಮ್ಯಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ನಮಃ. ಹರ ಓಂ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠೇಶಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ ಮಹಾದೇವಾಯ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ. ಶ್ರೀ ನೀಲಕಂಠೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಶಂಕರಾನಂದ ಮಹಾರಾಜ್ ಕಿ ಜೈ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ರಾಮಂತಾಯಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಶರಣೆಂಬ ಭಕುತರಿಗೆ ಶರಣು ಶರಣೆಂದೆನುವ ಶರಣ ತತ್ವವ ಕಂಡೆನಾ ನಿನ್ನೊಳು, ಶರಣ ತತ್ವವ ಕಂಡೆನಾ ನಿನ್ನೊಳು. ವೈದ್ಯ ವೈದಿಕದಲ್ಲಿ ದಿವ್ಯ ಪಂಡಿತ ನೆನೆಸಿ ಬಾಳಿದೇವರ ಗುರುವೆಯೇ ನಾಡೊಳು, ಈ ನಾಡೊಳು. ಪಾಠಶಾಲೆಯ ಜೊತೆಗೆ ಕಲ್ಯಾಣ ಮಂಟಪವು ನಿರ್ಮಾಣವಾಯಿತೈ ನಿನ್ನಿಂದಲೇ, ನಿನ್ನಿಂದಲೇ. ಪುರಜನರು ನೆರೆ ಜನರು ಕೊಂಡಾಡುವಂತಾಯ್ತು ಗುರುಕುಮಾರರ ಖ್ಯಾತಿ ನಿನ್ನಿಂದಲೇ, ಗುರುಕುಮಾರರ ಖ್ಯಾತಿ ನಿನ್ನಿಂದಲೇ. ಅನ್ಯಾಯ ಆಪತ್ತು ಸಾವು ನೋವಿನ ಬಾಧೆ ನೀಗಿಕೊಂಡರು ಜನತೆ ನಿನ್ನಿಂದಲೇ, ನಿನ್ನಿಂದಲೇ. ಸಂತಾನಹೀನರಿಗೆ ನಿರ್ಗತಿಕ ದೀನರಿಗೆ ವರದಾನ ದೊರೆತಾಯ್ತು ನಿನ್ನಿಂದಲೇ, ನಿನ್ನಿಂದಲೇ. ಜರುಗಿದವು ಎನಿತೆನಿತೋ ಮಹಿಮೆಗಳು ನಿನ್ನಿಂದ ಈ ಸಮಾಜದ ಜನರ ಒಳಿತಿಗಾಗಿ, ಈ ಸಮಾಜದ ಜನರ ಒಳಿತಿಗಾಗಿ. ಬದ್ಧ ಕಂಕಣನಾಗಿ ಸತತ ದುಡಿದೆ ನೀನು ನಿನ್ನ ಒಳಿತನು ಮರೆತು ಪರರಿಗಾಗಿ, ನಿನ್ನ ಒಳಿತನು ಮರೆತು ಪರರಿಗಾಗಿ.
ಪಾರಮಾರ್ಥದೊಳಿದ್ದು ಜನರ ಹೃನ್ಮನಗೆದ್ದು ಬೆರೆತು ಹೋದೆ ನೀನು ಲಿಂಗದಲ್ಲಿ, ಬೆರೆತು ಹೋದೆ ನೀನು ಲಿಂಗದಲ್ಲಿ. ಹೋದವನು ನೀನಲ್ಲ, ಹೋದದ್ದು ನಿನ್ನತನು, ನೀನು ನಿತ್ಯನು ಸ್ವಾಮಿ ವಿಶ್ವದಲ್ಲಿ, ನೀನು ನಿತ್ಯನು ಸ್ವಾಮಿ ವಿಶ್ವದಲ್ಲಿ. ಶರಣೆಂಬ ಭಕುತರಿಗೆ ಶರಣು ಶರಣೆಂದೆನುವ ಶರಣ ತತ್ವವ ಕಂಡೆ ನಾನಿನ್ನೊಳು, ಶರಣ ತತ್ವವ ಕಂಡೆ ನಾನಿನ್ನೊಳು, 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 ನಾನಿನ್ನೊಳು.